ಒಬ್ಳು ಹೆಣ್ಣು ಮಗಳು ಕೆಲಸ ಮಾಡುವಲ್ಲಿ ಆದದ್ದು. ನಾನು ಕೂಡ ಹೆಣ್ಣು. ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿಲ್ವಾ?
ನೋಡಿ, ನಾನು ಈಗಾಗಲೇ ಹೇಳಿದೆ, ನಮ್ಮ ಕೈಗಳನ್ನ ಕಟ್ಟಿ ಹಾಕಿ ನಮಗೆ ಅಗೌರವ ಆಗಿದ್ದಾಗಲೂ ಕೂಡ ನಾವು ಕೆಲಸ ಮಾಡಬೇಕು ಅಂತ ಹೇಳಲಿಕ್ಕೆ ನಾವು ಜೀತದಾಳುಗಳು ಅಲ್ಲ.
ಈಗ ಅರೆಸ್ಟ್ ಮಾಡ್ಬೇಕಂತ ಬೇಡಿ, ನಾನು ಅದು ಮಾಡೋದಿಲ್ಲ. ಏನಾಗ್ಲಿ ಕೋರ್ಟಲ್ಲಿ ನೋಡ್ಕೊಳ್ಳೋಣ ಅಷ್ಟೇ.
ಒಂದು ಕೆಲಸ ಮಾಡುವಲ್ಲಿ ಪ್ರೊಟೆಕ್ಷನ್ ಇಲ್ಲದ್ರೆ, ಒಬ್ಬ ಗಂಡಸು ಬಂದು ಹೊಡಿಲಿಕ್ಕೆ ಕೈ ಎತ್ತಿದ್ರೆ ಯಾರಿಲ್ಲ. ಯಾರಿಗೆ ನೀವು ಇದು ಮಾಡ್ತೀರಿ?
ಅವರ ಮೇಲೆ ಕರುಣೆ ಉಂಟು, ನಮ್ಮ ಮೇಲೆ ಇಲ್ಲ.
ಅದು ನೀವು ತಪ್ಪಾಯ್ತು ಅಂತ ಹೇಳ್ಬೇಡಿ. ಅದ್ರ ಮೊದಲು ಯಾರು ತಪ್ಪು ಮಾಡಿದ್ದು?
ಆಯ್ತು ಬಿಡಿ ಸರ್, ತಪ್ಪಾಯ್ತು ನಮ್ದು. ತಪ್ಪಾಯ್ತು, ಆಯ್ತಾ? ತಪ್ಪಾಯ್ತು ಬಿಡಿ, ತಪ್ಪಾಯ್ತು ನಮ್ದು, ತಪ್ಪಾಯ್ತು.
ನೀವೇ ಹೇಳಿದ್ರಿ. ಅವರೇ ಸರ್ ಹೇಳಿದ್ರು, ಲ್ಯಾಪ್ಸ್ ಆಯ್ತು.
ಬಿಡಿ, ತಪ್ಪಾಯ್ತು ಬಿಡಿ. ಆಯ್ತು, ತಪ್ಪಾಗಿದೆ. ಮನುಷ್ಯನ ಮೇಲೆ ತಪ್ಪಾಗುತ್ತೆ, ಮನುಷ್ಯನ ಮೇಲೆ ತಪ್ಪಾಗುತ್ತೆ, ಆಗಿದೆ ಬಿಡಿ.
ಇದು ಇನ್ನೂ ನಾಳೆ ಸಾಯಂಕಾಲವರೆಗೆ, ನಾಡಿದ್ದು ಸೋಮವಾರ ಬೆಳಗಿನವರೆಗೆ ಇದೇ ರೀತಿ ಮುಂದುವರಿತದೆ. ಕೇವಲ ಎಮರ್ಜೆನ್ಸಿ ಸೇವೆಗಳು ಮತ್ತೆ ಒಳರೋಗಿಗಳ ಸೇವೆಯನ್ನು ಮಾತ್ರ ನಾವು ಸೋಮವಾರ ಬೆಳಗಿನವರೆಗೆ ನಾವು ಮುಂದುವರಿಸುವರಿದ್ದೇವೆ. ಭಾರತೀಯ ವೈದ್ಯಕೀಯ ಸಂಘ ಕೋಪ ಭಾವನೆಯನ್ನು ಬೀಸ್ತಾ ಇದೆ. ಇದು ಒಂದು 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 ಧರ್ಮದವರ ವಿರುದ್ಧವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಸಂಸ್ಥೆ. ಈ ರೀತಿಯಾದಂತಹ ತಪ್ಪು ಭಾವನೆಗಳನ್ನ ಬಿಂಬಿಸಿ ಭಾರತೀಯ ವೈದ್ಯಕೀಯ ಸಂಘವನ್ನ ಕೀಳ ಮಟ್ಟದಲ್ಲಿ ನೋಡ್ತಕ್ಕಂಥದ್ದು ಇರ್ಬೋದು.
ಪೊಲೀಸ್ ವ್ಯವಸ್ಥೆಯಲ್ಲಿ ವೈಫಲ್ಯ ಆಗಿದೆ.
ನಾವು ಮಾಡ್ಬೇಕಲ್ಲ ನಿಮ್ಗೆ? ಅಡ್ಡ ಎಲ್ಲ ಮಾಡ್ಕೊಂಡಿದ್ರೆ
ನೀವು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಹೇಳಿದ್ರೆ ನಾವು ಇಲ್ಲೇ ಕೂತ್ಕೊಳ್ತೇವೆ. ನಮ್ಮ ಮೇಲೆ ಕೇಸ್ ಹಾಕ್ತಾರೆ, ಮಾಡಿ.
ಬೇರೆ ಕಡೆ ಕೂತ್ಕೊಳ್ಳಿ, ನೀವು ಬೇರೆ ಕಡೆ ಕೂತ್ಕೊಳ್ಳಿ, ಬೇರೆ ಕಡೆ ಕೂತ್ಕೊಳ್ಳಿ.
ಕೇಸ್ ಮಾಡಿ, ಕೇಸ್ ಮಾಡಿ. ನಮ್ಮ ಮೇಲೆ ಕೇಸ್ ಹಾಕ್ತಾರೆ.
ಅದೇ ಮೂಲೆ ಗುಳ್ಳೆ ಮೂಲೆ ಒಂಜೆ.
ಸುರೇಶ್ ಅವ್ರೆ, ಮೊದಲು ನಮ್ಮ ಮೇಲೆ ಕೇಸ್ ಮಾಡಿ.
ಮತ್ತೆಲ್ಲ ಮಾಡಿ, ನಾವು ಅಷ್ಟೇ ಮಾಡ್ಬೇಕಾಗ್ತದೆ, ಮತ್ತೆ ಬೇರೆ ಆಪ್ಷನ್ ಇಲ್ಲ.
ಅಲ್ಲ, ನಮ್ಮನ್ನು ಅರೆಸ್ಟ್ ಮಾಡ್ಲಿ, ಇವರನ್ನು ಇವರಿಗೆ ಉಪದ್ರ ಕೊಡುದು ಬೇಡ.
ನೀವು ನಮಗೆ ಡ್ಯೂಟಿಗೆ ನಮಗೆ ಡಿಸ್ಟರ್ಬ್ ಮಾಡಿದ್ರೆ ನಾವು ಮಾಡ್ಬೇಕಾಗ್ತದೆ ಅಷ್ಟೇ.
ಅಂಚೆ ನಮ್ಮ ಮಾತ ಕುಳ್ಳುಗಾರ ಪುರ ಪೂರ ಕುಳ್ಳುಗ ಕುಳ್ಳೆ ಕುಳ್ಳೆ ಕುಳ್ಳೆ.
ನಮ್ಮನ್ನು ಮಾಡಿ, ನಮ್ಮನ್ನು ಮಾಡಿ. ಯಾರು?
ಇದು ಮಾಡೋದು ಸರಿಯಾಗಲ್ಲ, ನಾ ಹೇಳೋದು. ಮಾಡ್ತಾ ಇದೀವಲ್ಲ, ಮಾಡಿ ಹೇಳಿ ಆಮೇಲೆ ಹೇಳಿ.
ಕೆಲಸ ಮಾಡ್ಕೊಂಡು ಅದು ನಿಮ್ಗೆ ಕೆಲಸ ಮಾಡ್ಬಿಡಿ, ಎಂಕ್ಲೆ ವಿರೋಧ ಉಂಟಾ?
ಮಾಡದೆ ಇಷ್ಟೆಲ್ಲ ನಮ್ಗೆ ಮಾಡ್ಬೇಕು ಹೇಳಿ.
ನಿಕ್ಲೆ ಕೆಲಸ ಮಲ್ಪುಜಾರಂದ ಅವು ಒಂಜೇ
ನಾವು ನಮಗೆ ಡಿಸ್ಟರ್ಬ್ ಮಾಡಿದ್ರೆ ನಾವು ನಮ್ಮ ಕೇಸ್ ಹೋಗ್ಬೇಕಾಗ್ತದೆ ಅಷ್ಟೇ,
ಮಾಡಿ, ಕೇಸ್ ಮಾಡಿ, ತೊಂದರೆ ಇಲ್ಲ.
ಕೇಸ್ ಮಾಡಿ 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 ಸರ್, ಮಾಡಿ, ಕೇಸ್ ಮಾಡಿ, ಕೇಸ್ ಕೇಸ್ ಮಾಡಿ.
ಮಾಡ್ಬೇಕಾಗ್ತದೆ. ನಾವು ಅವನನ್ನು ಅರೆಸ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ, ನಮ್ಮ ಮೇಲೆ ನಾವು ಮಾಡ್ಬೇಕಾಗ್ತದೆ.
ಏ ಸರ್,
ಇಲ್ಲ ನಾನೇ ಕ್ಯಾಮರಾ ಕೂತ್ಕೊಂಡು
ಏ ಕೇಸ್ ಮಲ್ಪರ್ನ ಮಲ್ಪಲೆ, ಲಾಠಿ ಚಾರ್ಜ್ ಮಲ್ಪರ್ನ ಮಲ್ಪಲೆ, ದಾಲ ಸಮಸ್ಯೆ ಇಜ್ಜಿ.
ಮಾಡಿ ಮಾಡಿ ಹೋಗ. ಆಯ್ತು, ಫೋಟೋಗ್ರಫಿ
ಮಲ್ಪಲೆ, ದಾಲ ಸಮಸ್ಯೆ ಇಜ್ಜಿ, ಮಲ್ಪಲೆ ಮಲ್ಪಲೆ ಮಲ್ಪಲೆ, ದಾಲ ಸಮಸ್ಯೆ ಇಜ್ಜಿ.
ಗೌರ್ಮೆಂಟ್ ಕ್ಯಾಮ್ರಾದಲ್ಲಿ ನಾವು ಮಾಡಿ ತೊಂದರೆ ನಾವು ಮಾಡೋದು
ಮಲ್ಪಲೆ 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 ಮಲ್ಪರ ಮಲ್ಪಲೆ.
ನೋಡಿ,
ಧಿಕ್ಕಾರ, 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 ಧಿಕ್ಕಾರ,
ಪೊಲೀಸ್ ಇಲಾಖೆಗೆ ಪೊಲೀಸ್ ಇಲಾಖೆಗೆ ಪೊಲೀಸ್ ಇಲಾಖೆಗೆ
ಒಬ್ಬಳು ಹೆಣ್ಣಿಗೆ ಕೆಲಸ ಮಾಡುವವರಿಗೆ ಆದ್ರೆ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಪೊಲೀಸ್ ಇಲಾಖೆಗೆ ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ,
ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಪೊಲೀಸ್ ಇಲಾಖೆಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಕುಳ್ಳೆ ಕುಳ್ಳೆ ಲಕ್ನೋ.
ಎಂತ ಇಲ್ಲ, ಇದು ಎಂತ ಗೊತ್ತುಂಟಾ? ಅನಿಲ್ರೇ.
ನಾವು ಇಷ್ಟೆಲ್ಲ ಸಹಕಾರ ಮಾಡ್ತೀವಿ, ನೀವು ನಮ್ಮ ಸಹಕಾರ
ನಮಗೆ ಕಲ್ಪನೆ ಬರಬೇಕು.
ಆಯ್ತು, ಮಾಡಿ, ನೀವೇನ್ ಮಾಡ್ತೀರ ಮಾಡಿ,
ನಮಗೆ ಕಲ್ಪ್ರಿಟ್ ಇಲ್ಲಿ ಬರಬೇಕು ಅಷ್ಟೇ.
ನಮ್ಮ ಕೆಲಸ
ಅಷ್ಟೇ ಮಾಡಿ, ಮತ್ತೇನು ಮಾಡ್ಬೇಡ.
ಸರಿ ಸರಿ ಸರಿ. ಆರೋಪಿ ಅರೆಸ್ಟ್ ಆಗ್ಲಿಲ್ಲ.
ಆಯ್ತು.
ಸಾಕರ.
ಆಯ್ತು ಬಿಡಿ, ನಾವು ಮಾಡ್ತೀವಿ, ನಮ್ಗೆ ಗೊತ್ತಿದೆ, ನಾವು ಮಾಡ್ತೀವಿ. ನಾವು ನೀವು ಎಷ್ಟು ಕೇಳ್ತಾ ಇದೀವಿ, ಮಾಡ್ತಿದ್ದೀವಿ, ನೀವು ನಮ್ಗೆ ಸಾಕ ಕೊಡಿ. ಒಂದು ಕೇಸ್ ಆದ್ಮೇಲೆ ಏನಿದೆ ಆಗ್ತದೆ ಅಲ್ಲ, ಲೀಗಲ್ ಪ್ರೊಸೆಸ್ ಆಗ್ತದೆ. ನಿಮ್ಗೆ ಅಷ್ಟೇ ಮಾಡಿ ಬೆಳಗ್ಗೆ ಎಲ್ಲ ಹೇಳ್ತಾ ಇದ್ದೀವಿ. ನೀವು ಇನ್ನೂ ಮತ್ತೆ ನೀವು ಅದೇ ಮಾಡ್ತೀರಲ್ಲ.
ನಾವು ನಿನ್ನೆಯಿಂದ ಹೇಳ್ತಾ ಇರುವಂತದ್ದು ಏನು ಸರ್, ನಿಮಗೆ ಇನ್ನೂ ಅರ್ಥ ಆಗ್ಲಿಲ್ಲ. ನಾವು ಹೇಳುವಂತದ್ದು, ನೀವು ಇಲ್ಲಿ ಆರೋಪಿಗಳನ್ನು ತಂದ ನಂತರ ಬಿಟ್ಟಿದ್ದೀರಿ, ಪುನಃ ಅವರನ್ನು ಅರೆಸ್ಟ್ ಮಾಡಿ, ಅಲ್ಲಿವರೆಗೆ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿದ್ದು. ನೀವು ಪ್ರತಿಭಟನೆ ಮಾಡ್ಲಿಕ್ಕೆ ಇಲ್ಲಿ ಹಕ್ಕಿಲ್ಲ ಅಂತ ಹೇಳಿ ಆದ್ರೆ
ಮಾಡ್ಕೊಳ್ಳಿ. ಈಗ ನಿನ್ನೆ ಈಗ 4ನೇ ಸಲ.
ಆಲ್ರೆಡಿ ಪ್ರೊಸೆಸ್ ಉಂಟು.
ಇಷ್ಟ ಬೇರೆ ರೀಸನ್ ಒಂದು.
ಎಂಕ್ಲು ಪೋಂಡ ನಿಕ್ಲು ದಾಲ ಮಲ್ಪುಜ ಎಂಕ್ಲೆ ಗೊತ್ತುಂಟು. ಎಂಕ್ಲು ಪೋಂಡ ಏರ್ಲ ಅಪ್ಪಗಲ ನಿಕ್ಲೊಟ್ಟಿಗೆ ಎಂಕ್ಲೆ ಬರಡಾತೆ ಎಂದು ಬೇತೆರ್ಲ ಬರ್ಪುಜೇರು.
ಕೆಲಸ ಮಾಡೋದಿಲ್ಲ ಅಷ್ಟೇ, ನಾವು ಕೆಲಸ ಮಾಡೋದಿಲ್ಲ, ಆಯ್ತಾ? ನಾವು ಕೆಲಸ ಮಾಡೋದಿಲ್ಲ, ಬಿಡ್ರಪ್ಪ.
ಡಾಕ್ಟರ್ನವರು ಕೆಲಸ ಮಾಡ್ತಾರೆ. ಇವ್ರು ಮಾಡದೆ ಕೂತ್ಕೊಳ್ಳಿ, ನೀವು ಸಹ ಮಾಡಬೇಡಿ ಕೆಲಸ. ನೋಡ ನೋಡ ಯಾರಿಗೆ ಆಗ್ತದೆ ಅಂತ.
ಏನ್ ಬೇಕಾದ್ರೆ ಮಾಡ್ಕೊಳ್ಳಿ.
ಇಲಾಖೆಯ ಕೆಲಸವನ್ನು ಕಾರ್ಯಕರ್ತ ನಾವು ಕೂಡ ಊಟ ಮಾಡದೆ ಬಂದದ್ದು ಸರ್.
ನಾವು ಪ್ರಯತ್ನದಲ್ಲಿ ಇದ್ದೀವಲ್ಲ. ನಾವು ನಿಮಗೆ ಗೌರವ ಕೊಟ್ಟು ರೆಸ್ಪೆಕ್ಟ್ ಕೊಟ್ಟು ನಾವೆಲ್ಲ ಮಾಡ್ತಾ ಇದೀವಿ ಅಂತ ಹೇಳಿದ್ರು ಹೋಗ್ತಾ ಇದ್ದೀವಿ, ಕಾರ್ಯಗಳು ಮಾಡ್ಕೊಂಡು ಪ್ರೈವೇಟ್ ಆಗಿ.
ಬಿಟ್ಟದ್ದು ತಪ್ಪಲ್ವ? ಸುಮ್ಮನೆ ಇದಕ್ಕೆ ಬಿಟ್ಟದ್ದು ನೀವಲ್ಲ ಸರ್.
ನಮಗೂ
ಸ್ಟೇಷನ್ ಇಲ್ಲ ಕರ್ಕೊಂಡು ಬರ್ತಾರೆ.
ಬೋರ್ಡ್
ನಾವು ಬಿಡಿ ಉಳ್ಳ ಸರ್, ಹೇಳಿ. ಏನ್ ದಾಯ್ತು
ಭೂಮಿ ಗುಂಡಿಗಿದೆ.
ಅದೆಲ್ಲರಿಗೂ ಗೊತ್ತು ಸರ್. ಭೂಮಿ ಗುಂಡಿಗಿದೆ, ಆಕಾಶ ಸಹ ಇದೆ, ಎಲ್ಲ ಇದೆ, ಎಲ್ಲ ಗೊತ್ತು.
ಅದೇ ಪ್ರಯತ್ನದಲ್ಲಿ ಇದೀವಿ ಅಂತ ಅಂದ್ರು ನೀವು ಮತ್ತೆ ಮತ್ತೆ ಕೋರ್ಟಿಗೆ ಹೋಗಿದ್ರೆ ಮತ್ತೆ ಏನಾಗ್ತಾ ಇದೆ?
ಸಮಾಜ
ಅಷ್ಟು ದೊಡ್ಡ ಜನ ಆಗ್ಬಿಟ್ರೆ ಹೇಗೆ?
ಯಾರು ದೊಡ್ಡ ಜನ ಯಾರು?
ಅಲ್ಲ, ಅವರು ಮಾತು ಮಾತು ಮಾತಾಡೋದು.
ಎಲ್ಲಿ ಮಾತಾಡಿದ್ರು?
ನೋಡೋಣ, ನಾವು ಮಾಡೋಣ. ನೀವು ಎಷ್ಟು ಬೇಕಾದ್ರೆ ಯಾವ ಹೋರಾಟ ಮಾಡ್ತಾರೆ ಮಾಡಿ, ನಾವೇನು ನೋ ಅಬ್ಜೆಕ್ಷನ್. ಏನ್ ಬೇಕಾದ್ರೆ ಮಾಡಿ, ನಾವು ಮಾಡಲ್ಲ.
ಅದೇ ಕೆಲಸ ಮಾಡ್ತಾ ಇದ್ದೀವಿ. ಆಗ್ಲಿಂದ ಹೇಳಿ ಎಷ್ಟು ಕಿಲೋಮೀಟರ್.
ಆತ ಬಂದಿರುತ್ತೆ ಬಿಡ್ಲಿ ಬಿಡ್ಲಿ.
ಆಯ್ತಾಯ್ತು, ಹೋಗು, ಮಾಡ್ಕೊ ಹೋಗು, ಏನೋ ಮಾಡ್ಕೊ ಮಾಡ್ಕೊ ಹೋಗು, ನಡಿ. ಇನ್ನು ಮಾತ್ರ ನಾನು ಕೇಸ್ ಮಾಡ್ಬೇಕಾಗ್ತದೆ, ನಾವು ಮಾಡ್ಬೇಕಾಗ್ತದೆ.
ಎಲ್ಲ ಮಾತಾಡಿ.
ಡ್ಯೂಟಿ ಡಿಸ್ಟ್ರಾಕ್ಷನ್
ನೀವು ಒಬ್ಬರು ಬಾರಿ ಆಯ್ತಾ, ಜೋರ ಮಾತಾಡಿ ಮಾತಾಡಬೇಡಿ.
ಇದು ನಿಮ್ಗೆ ನಾವು ಶತ್ರುನ
ಮುಗಿಯಲ್ಲ. ನಾವು
ನಮ್ಗೆ ನೀವು ಬೇಕು, ನಿಮ್ಗೆ ನಾವು ಬೇಕು, ಇದ್ರೊಳಗೆ ಏನಿದೆ?
ನಾನು ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ದೀನಿ, ನೀವು ಬಹಳ ಮಾತಾಡ್ತೀರಿ.
ಮಾತಾಡಿದ್ದು ಏನು? ಬೇಡದ ಮಾತಾಡಿದ್ದ?
ನೀವು ಹಾಗೆ ಮಾತಾಡಕ್ಕಿಲ್ಲ ರೀ.
ಏನಿಲ್ಲ, ಏನ್ ಮಾತಾಡ್ಬಾರ್ದು ಸರ್? ನನ್ನ ಮನೆ ನಾನು ಮಾತಾಡ್ಲೇಬೇಕು.
ನಾವು ನಿಮ್ಗೆ ಶತ್ರುನಾ?
ಪ್ರೀತಿಯಿಂದ ಗೌರವದಿಂದ
ಏನ್ ತಪ್ಪು ಮಾತಾಡಿದೆ? ನನ್ನ ಮನೆ ನನ್ನ ತಾಯಿಗೆ ನಾನು ಮಾತಾಡ್ಬಾರ್ದಾ?
ಸುಮ್ಮನೆ ಇರಪ್ಪ. ನಿಮ್ಗೆಲ್ಲ
ಬಿಡಿ, ನೀವು ಕೊಟ್ಟಿದ್ರಲ್ಲ, ನಿಮ್ಗೆ ಏನಿದೆ ಸೆಕ್ಷನ್ ಮಾಡ್ಕೊಟ್ಟಿದ್ರಲ್ಲ, ಬಿಡಿ, ನಾವು ಮಾಡ್ತೀವಿ.
ನಮಗೂ ದುಃಖ ಆಗಿದೆ.
ಆಯ್ತು, ಮಾಡ್ತೀವಿ, ಹೇಳಿದ್ವಲ್ಲ, ಮುಗೀತು. ಆಯ್ತು, ನೀವು ಕೂತ್ಕೊಳ್ಳಿ. ಆಯ್ತು ಬಿಡಿ, ನೀವು ಬೇಡ, ಕೂತು ನಾವೇನಾರ ಮಾಡ್ಕೊಳ್ತೀವಿ. ನಮ್ಗೆ ಹೆಂಗಿದೆ ನಾವು ಏನಾರ ಮಾಡ್ಕೊಳ್ತೀವಿ.
ಯಾವಾಗಂತ ಅವ್ರು ಹೇಳುದಿಲ್ಲ. ಯಾವಾಗಂತ ಅವ್ರು ಹೇಳುದಿಲ್ಲ.
ಯಾವಾಗ ಮಂತನ ಬಂಡಲ್ ಯಾವಾಗ ಮಂತನ
ಅರೆಸ್ಟ್ ಆದ್ರೆ ಖಂಡಿತ
ನಾವು ಕೆಲಸ ಮಾಡ್ಲಿಕ್ಕೆ ಬಿಡ್ಲಿಲ್ಲ, ಬಿಡದೇ ಇರ್ಲಿಲ್ಲ.
ಅದು ಏನ್ ಬಿಡೋದು ಸರ್? ಮೂರು ಸಲ ನಾಲ್ಕು ಸಲ.
ಈ ಥರ ಕೂತ್ಕೊಂಡ್ರೆ ಹೇಗೆ ಸರ್?
ನಾವೆಲ್ಲ ನೋಡಿಲ್ಲ ಇಲ್ಲಿ ಹಿಂಗೆ. ಎಲ್ಲ ನೋಡಿಲ್ಲ, ಆಯ್ತಾ? ಎಂತ ಮರ್ಡರ್ ಕೇಸ್ ಆರೋಪಿಗಳೆಲ್ಲ ತಂದು ಮಾಡಿ ಎಲ್ಲ ಮಾಡಿದ್ವಿ ಕೆಲಸಗಳು. ಏನು ನಮ್ಗೇನು ಮಾಡಕ್ಕೆ ಇದಿಲ್ವಾ?
ಮಾಡಬಾರ್ದು ಅಂತ ಎಲ್ಲಾದ್ರೂ ಇದೆಯಾ? ನಿನ್ನೆ ಇದನ್ನ ಸ್ಟ್ರೈಕ್ ಹೋರಾಟ ನೋಡ್ಕೊಂಡು ಹೋಗ್ಬಿಟ್ಟು ಅವನ್ನ ಕರ್ಕೊಂಡು ಹೋಗಿದ್ದಾರೆ. ಇವಾಗೆಲ್ಲ ಟೆಕ್ನಾಲಜಿ ಎಲ್ಲರಿಗೂ ಗೊತ್ತಿದೆ, ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡು ಕೂತಿದ್ದಾರೆ. ತುಂಬಾ ಪ್ರಯತ್ನ ಮಾಡ್ತಾರೆ.
ಅದು ನೀವು ತಪ್ಪಾಯ್ತು ಅಂತ ಹೇಳ್ಬೇಡಿ. ಅದ್ರ ಮೊದಲು ಯಾರು ತಪ್ಪು ಮಾಡಿದ್ದು?
ಆಯ್ತು ಬಿಡಿ ಸರ್, ತಪ್ಪಾಯ್ತು ನಮ್ದು. ತಪ್ಪಾಯ್ತು, ಆಯ್ತಾ? ತಪ್ಪಾಯ್ತು.
ನೀವೇ ಹೇಳಿದ್ರಲ್ಲ.
ಬಿಡಿ, ತಪ್ಪಾಯ್ತು ನಮ್ದು, ತಪ್ಪಾಯ್ತು.
ಸರ್ ಹೇಳಿದ್ರು,
ಆಯ್ತು, ತಪ್ಪಾಗಿದೆ. ಮನುಷ್ಯನ ಮೇಲೆ ತಪ್ಪಾಗುತ್ತೆ, ಮನುಷ್ಯನ ಮೇಲೆ ತಪ್ಪಾಗುತ್ತೆ, ಆಗಿದೆ ಬಿಡಿ.
ನಾವು ದೊಡ್ಡದು ಮಾಡುದು.
ಮನುಷ್ಯನ ಮೇಲೆ ದೊಡ್ಡ ತಪ್ಪಾಗಿದೆ, ಆಗಿದೆ ಸರ್. ಆಯ್ತು, ತಪ್ಪಾಗಿದೆ, ಆಯ್ತಾ? ಅದ್ರ ಬಗ್ಗೆ ನಾನು ಸಾರಿ ಕೇಳ್ತೀನಿ.
ಪ್ರೊಟೆಸ್ಟ್ ಮಾಡುವ
ಕೇಳಿ ಸರ್, ಅದ್ರ ಬಗ್ಗೆ ನಾನು ಸಾರಿ ಕೇಳ್ತೀನಿ ಸರ್. ಕೇಳಿ.
ಅದಕ್ಕೆ ಅರ್ಥ
ಅಲ್ಲ, ಇದು ಒಂದು ಎಂಡ್ ಬರ್ಬೇಕು.
ಕೇಳಿ ಸರ್, ತಪ್ಪಾಗಿದೆ. ಕೇಳಿ ಸರ್.
ಅವರೆಲ್ಲ
ಬಗ್ಗೆ ನಂಗೆ ಗೌರವ ಇದೆ.
ನೀವು ಒಂದು ವರ್ಷ ಮಾಡಿದ್ರು ನಾವು ಇಲ್ಲಿ ಕೂತ್ಕೊಳ್ತೇವೆ. ಒಂದು ವರ್ಷ ಕೂತ್ಕೊಳ್ತೇವೆ. ಅದ್ರ ಮೊದಲು ಸತ್ತು ಹೋಗ್ಬೋದು.
ಆಯ್ತು ಬಿಡಿ.
ಅರ್ಥ ಆಯ್ತಾ?
ನಾವು ಸರ್, ನಾವು ಅದನ್ನ ನಾವು ಇದು ಮಾಡ್ತೇವೆ.
ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೇನೆ.
ಕೆಲಸ ಮಾಡಲಿಲ್ಲ ಅಂದ್ರೆ ನೀವು ಕೆಲಸ ಮಾಡ್ತಾ ಇದ್ರು ಮತ್ತೆ
ನಾಳೆ ನಾವೇ ಉಪವಾಸ ಮಾಡುವ ಬಿಡು. ಇವರು ಸುಮ್ಮನೆ ಇವರಿಗೆಲ್ಲ ಕಿರಿಕಿರಿ ಮಾಡೋದು ಬೇಡ.
ಬನ್ನಿ ಬನ್ನಿ, ನೀವು ಸಹ ಬನ್ನಿ, ಕೂತ್ಕೊಳ್ಳಿ.
ಅಲ್ಲ, ಹೋಗಿ, ನಾನು ಹೋಗಿ ಮತ್ತೆ ವಾಪಸ್ 10 ತಾರೀಕು.
ಯಾರಿಗೂ ನಂಬಿಕೆ ಇಲ್ಲ ಸರ್. ಯಾಕೆ ಯಾರಿಗೂ ನಂಬಿಕೆ ಇಲ್ಲ?
ಕೆಲಸ ಈಗ ಅವ್ರನ್ನ ಅರೆಸ್ಟ್ ಮಾಡ್ಬೇಕು. ಅವ್ರ ಅರೆಸ್ಟ್ ಮಾಡಬಾರ್ದು ಅಂತ ಹೇಳಿ. ಕೂತ್ಕೊಂಡ್ರೆ ಮತ್ತೆ ನಾವೆಲ್ಲ ಇಲ್ಲಿ ಇರ್ಬೇಕು.
ಬನ್ನಿ ಬನ್ನಿ.
ನಾವು ಹೋಗ್ಬೇಕು.
ನಾವು we are sitting here.
ಏನಾದ್ರು ಬಾಯಿ ಬಂದಂಗೆಲ್ಲ ಮಾತಾಡ್ಬಿಟ್ರೆ ಆಗ್ತದ ಅದು? ಸ್ವಿಚ್ ಆಫ್ ಮಾಡ್ಕೊಂಡು ಕೂತಿದ್ದಾರೆ. ತುಂಬಾ ಪ್ರಯತ್ನ ಮಾಡ್ತಾರೆ.
ಅದು ನೀವು ತಪ್ಪಾಯ್ತು ಅಂತ ಹೇಳ್ಬೇಡಿ. ಅದ್ರ ಮೊದಲು ಯಾರು ತಪ್ಪು ಮಾಡಿದ್ದು?
ಆಯ್ತು ಬಿಡಿ ಸರ್, ತಪ್ಪಾಯ್ತು ನಮ್ದು. ತಪ್ಪಾಯ್ತು, ಆಯ್ತಾ? ತಪ್ಪಾಯ್ತು.
ನೀವೇ ಹೇಳಿದ್ರಲ್ಲ.
ಬಿಡಿ, ತಪ್ಪಾಯ್ತು ನಮ್ದು, ತಪ್ಪಾಯ್ತು.
ಸರ್ ಹೇಳಿದ್ರು,
ಆಯ್ತು, ತಪ್ಪಾಗಿದೆ. ಮನುಷ್ಯನ ಮೇಲೆ ತಪ್ಪಾಗುತ್ತೆ, ಮನುಷ್ಯನ ಮೇಲೆ ತಪ್ಪಾಗುತ್ತೆ, ಆಗಿದೆ ಬಿಡಿ.
ಮಾಡ್ತೀರಲ್ಲ, ಮಾಡೋದಿಲ್ಲ ಅಂತ ಯಾರು ಹೇಳಿದ್ರು? ಯಾರಾದ್ರೂ ಹೇಳಿದ್ರಾ? ಮತ್ತೆ ಮತ್ತೆ ಕೂತ್ಕೊಂಡು ಮತ್ತೆ ನೀವು ಪೊಲೀಸ್
ನಾವು ನಿಮಗೆ ಬಗ್ಗೆ ನೋಡ್ಬೇಕಾ, ನಾವು ಅಲ್ಲಿ ಇಡೋ ಬಗ್ಗೆ ನಾವು ನೋಡ್ಬೇಕು ಹೇಳಿ ನೀವು. ನಮ್ಗೆಲ್ಲ ಹೋಗಕ್ಕಾಗ್ತಲ್ಲ ಇಲ್ಲಿಗೆ.
ಎಲ್ಲ ಮಾಡಿದ್ರೆ ಪೊಲೀಸ್ ಸ್ಟೇಷನ್ ಯಾರು ಕೆಲಸ
ಬಿಡಪ್ಪ, ಮಾಡೋದು ಬೇಡ, ನಾವು ಮಾಡೋದಿಲ್ಲಪ್ಪ, ಆಯ್ತಾ? ಯಾರಾದ್ರೂ ಮಾಡಿ, ಆಯ್ತಾ? ಯಾರಾದ್ರೂ ಮಾಡಿ, ಯಾರು ಯಾರು ಆಫೀಸರ್ ಮಾಡಿ. ನಮ್ಮ ಮೇಲೆ ಡೌಟ್ ಇದ್ರೆ ಮಾಡಿ, ಬೇರೆ ಹತ್ರ ಮಾಡಿಸ್ತೀವಿ. ಒಂದು ಆಪ್ಷನ್ ಇದೆ ನಮ್ಮಲ್ಲಿ. ಈಗ ಅರೆಸ್ಟ್ ಮಾಡ್ಬೇಕಂತಲ್ಲ ಬೇಡಿ, ನಾನು ಮಾಡೋದಿಲ್ಲ. ಏನಾಗ್ಲಿ ಕೋರ್ಟಲ್ಲಿ ನೋಡ್ಕೊಳ್ಳೋದು.
ಬೇರೆ ಕಡೆ ವರ್ಕ್ ಮಾಡುವವರಿಗೆ ಈಗ IMA doctors ಅಲ್ಲಿ ಸುಮ್ಮನೆ ಇಲ್ಲಿ ಆಯ್ತು.
ನಾವು ಯಾರ ತಂಟೆಗೆ ಇಲ್ಲ ಅಂತ ಹೇಳಿ ನಮ್ಗೆ ಇಷ್ಟು ಡೌನ್
ನಮ್ಮನ್ನು ಪ್ರೇರೇಪಿಸುದು ಮಹಿಳಾ ಆಯೋಗ ಬರೀಲಿ, ಮತ್ತೊಬ್ಬರು ಬರೀಲಿ ಅಂತ.
ಸರ್, ನಮ್ಮ ಡ್ಯೂಟಿ ನಾವು ಮಾಡ್ತೀವಿ.
ನಾವು ನೀವು ಆಚೆ ಈಚೆ ಹೋಗ್ಲಿ, ನಾವು ತೊಂದರೆ ಮಾಡ್ತಿಲ್ಲ.
ಗಾಡಿ ಬರ್ತದೆ, ಹೋಗುತ್ತೆ, ಏನೋ ನಾವು ಯಾರೋ ಕರ್ಕೊ ಬರ್ತೀವಿ, ಹೋಗ್ತದೆ, ಮಾಡ್ತದೆ. ನಾವು ನಿಮ್ಗೆ ಅದು ಬರಲ್ಲ ಸರ್. ಇದು ಇದಲ್ಲ, ಇದು not way. ನೀವು ಇಲ್ಲಿ ಬೇರೆ ಬೇರೆ ಕೂತ್ಕೊಳ್ಳಿ. ಬೇಕಾದ ಜಾಗ ಎಲ್ಲರೂ ಕೂತ್ಕೊಳ್ಳಿ ನೀವು.
ದಿನಾ ರಾತ್ರಿ 12 ಗಂಟೆಗೆ ಇಲ್ಲಿ ಬಂದು ಕೂತ್ಕೊಳ್ತೇವೆ.
4 ತಿಂಗಳು ಬಂದಿಲ್ಲ, ಹೇಳುವುದಿಲ್ಲ. ದಿನ ಆಸ್ಪತ್ರೆಗೆ 12 ಗಂಟೆ ಬಂದು ಇಲ್ಲಿ ಕೂತ್ಕೊಳ್ಳೋದು. ಎಷ್ಟು ತಿಂಗಳು ಮಾಡಿದ್ದಾನೆ?
ಅಲ್ಲ, ವಿಷಯ ನಮ್ಗೆ ನಾವು ಮಾಡೋದಕ್ಕೆ
ಏನು ರಿಸಲ್ಟ್ ಸಿಕ್ಕಿಲ್ಲ.
ಹಾಗೆ ನಂಬಿಕೆ ಬರುದಿಲ್ಲ ಹೇಳಿ.
ಅಲ್ಲ, ಅಲ್ಲ, ನಂಬಿಕೆ ಬರೋದಕ್ಕೆ ಇನ್ನೇನು ಹೇಳ್ಬೇಕು?
ನಂಬಿಕೆ ಬರದ್ರೆ ಅದೇ ಪ್ರೆಸಿಡೆನ್ಸ್.
ನಾವು ಮಾಡೋದಕ್ಕೆ ತುಂಬಾ ಪ್ರಯತ್ನ.
ದಿನ ಬಂದು ಇಲ್ಲಿ
ಮಾಡಿದ ಮೇಲೆ ನಂಬಿಕೆ ಬರುತ್ತೆ. ನಾವು ನಿಮಗೆ ಜೈ ಹೇಳಿ ಹೋಗ್ತೇವೆ.
ನಮ್ಗೇನು ಜಯ ಬೇಡ ಸರ್, ನಮ್ಗೆ ಜಯ ಬೇಡ ಸರ್, ನಮ್ಗೆ ಜೈ ಬೇಡ ಸರ್, ನಮ್ಗೆ ಜೈ ಯಾವುದೇ ಕಾರಣ.
ಜೈ ಬೇಡ.
ಹಾಗೆ ನೀವು ಕೂಡ ಇಮೋಷನಲ್ ಆಗಿ ನನಗೆ ಹೇಳುದು ಬೇಡ.
ಯಾಕಂದ್ರೆ ನಮ್ಮ ಮೇಲೆ ನಂಬಿಕೆ ಇಲ್ಲ, ನಮ್ಮ ಜೈ ಕಟ್ಕೊಂಡು ಅಂತ ಮಾಡೋದು? ನಂಬಿಕೆ ಇರ್ಬೇಕಲ್ಲ.
ಅಲ್ಲ, ಆಗ ಪ್ರಿಸಿಡೆನ್ಸ್ ಆಗಿದೆ, ಪ್ರಿಸಿಡೆನ್ಸ್ ಆಗಿದೆ. ಅವರು ಎಷ್ಟು ಸತಿ ಇಲ್ಲಿ ಬಂದು ಕೂತಿದ್ದಾರೆ ಕೇಳಿ.
ಸರ್, ನನಗೆ ಗೊತ್ತಿಲ್ಲ ಸರ್.
ಮೇಡಮ್ ಹೇಳಿ, ನೀವು ಹೇಳಿ ಮೇಡಮ್, ಹೇಳಿ.
ನಿಮಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ, ಗೊತ್ತಾಗುದು ಬೇಡ.
ನಮಗೆ ಗೊತ್ತಿಲ್ಲ ಸರ್.
ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಆಗಿದ ಘಟನೆ ಹೇಳ್ತಾರೆ.
ಆಗ ನಾವು ಕೂಡ ಅವರಿಗೆ ಅಷ್ಟೇ ಉಪಕಾರ ಮಾಡಿದ್ದೇವೆ.
ನೀವು ಎಲ್ಲಿ ಹೋಗ್ಬೇಡಿ, ಇಲ್ಲೇ ಮಾತಾಡಿ. ನೀವು ಒಳಗೆ ಹೋಗುದು ಬೇಡ, ಇಲ್ಲೇ ಕೊಡಿ.
ನೀವು ನಮ್ಮನ್ನು ಬಿಟ್ಟು ಬಿಟ್ಟು ಹಾಗೆ ನೀವೇನು ಬೇಕಾದ್ರೂ ಮಾಡಿಕೊಳ್ಳಿ.
ಬಿಟ್ಟು ಬಿಡ ಅಪ್ಪೆ ಪಾಡಿಗಳಿಗೆ ಬೇಡ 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 ಬೇಡ.
ಇಲ್ಲ ಇಲ್ಲ, ಅವ್ರು ಬರುದಿಲ್ಲ, ಅವ್ರು ಇಲ್ಲೇ ಇರ್ತಾರೆ. ಅವರನ್ನು ಬಿಡ್ಲಿಕ್ಕೆ ನಾನು ಬಿಡುದಿಲ್ಲ. ಇಲ್ಲೇ ಮಾತಾಡಿ.
ಅಲ್ಲ, ಮಾತಾಡಿ, ಅಲ್ಲೇ ಅಲ್ಲೇ ಮಾತಾಡಿ, ಅಲ್ಲೇ ಮಾತಾಡಿ, ಹೊರಗಡೆ ಏನು ಬೇಡ, ಇಲ್ಲೇ ಮಾತಾಡಿ.
SP ಹತ್ರ ಇಲ್ಲೇ ಮಾತಾಡಿ.
ಸರ್, ನಾವು ಪೊಲೀಸ್ ಸ್ಟೇಷನ್ ಹೊರಗಡೆ ಕೂತಿರೋದು.
President of Puttur Hospital Association. ನಮ್ಮ ಏನು ದುರ್ಘಟನೆ ನಡೀತು ನಿನ್ನೆ ತಾನೇ, ನಮ್ಮ ಡಾಕ್ಟರ್ ಆಶಾ ಪುತ್ತೂರು ಅವರು ಕತ್ರದಲ್ಲಿರುವಾಗ ಅಡ್ಮಿನಿಸ್ಟ್ರೇಟಿವ್ ಮೆಡಿಕಲ್ ಆಫೀಸರ್ ಆಗಿ ಒಂದು ವಾರ್ಡಿನಲ್ಲಿ ಅಡ್ಮಿನಿಸ್ಟ್ರೇಟಿವ್ ರೌಂಡ್ಸ್ ಮಾಡುವಾಗ ಅವರ ಒಂದು ಪೇಷಂಟಿನ ಅಟೆಂಡರ್ಸ್ ಒಂದು ಪೇಷಂಟ್ ಕಾಟ್ ಮೇಲೆ ಕೂತಿದ್ದು. ಅದರ ಒಂದು ಕ್ರಮ ಹೇಗಾದರೆ, ನಾವು ಎಕ್ಸಾಮಿನೇಷನ್ ಮಾಡುವಾಗ ಒಂದು ಪ್ರತಿಯೊಂದು ವಾರ್ಡರಲ್ಲಿ ಆ ಅಟೆಂಡರ್ಸ್ ಹೊರಗೆ ಕಳಿಸಿ ನಮಗೆ ಒಂದು ಪರೀಕ್ಷೆಗೆ ಅನುಕೂಲವಾಗಿ ಮತ್ತು ಅವರಿಗೆ ಒಂದು ಡಯಾಗ್ನೋಸಿಸ್ ಬಗ್ಗೆ ಹೆಚ್ಚಿನ ಮಾಹಿತಿ ತಗೊಳ್ಳುವಾಗೆ ಎಲ್ಲ ಅಟೆಂಡರ್ಸನ್ನ ಹೊರಗೆ ಕಳಿಸೋ ಕ್ರಮ ನಮ್ಮ ಎಲ್ಲ ಆಸ್ಪತ್ರೆಗಳಲ್ಲಿ ಇದೆ. ಈ ಒಂದು ನಿಯಮದ ಪ್ರಕಾರ ಅವರು ಅಡ್ಮಿನಿಸ್ಟ್ರೇಟಿವ್ ರೌಂಡ್ಸಲ್ಲಿ ಹೋಗುವಾಗ ಈ ಅಟೆಂಡರ್ಸ್ ಇರೋದ್ರಿಂದ ಅವ್ರನ್ನ ಅಲ್ಲಿಂದ ಹೊರಗೆ ಹೋಗ್ಲಿಕ್ಕೆ ಹೇಳಿದಾಗ ಅವರು ಅವಾಚ್ಯ ಶಬ್ದಗಳಿಂದ ಅದು ವೈದ್ಯಾಧಿಕಾರಿ ಡಾಕ್ಟರ್ ಆಶಾ ಪುತ್ತೂರ ಬಗ್ಗೆ ಅವಾಚ್ಯ ಶಬ್ದ ಮಾಡಿ ನಿಂದಿಸಿ ಅವರಿಗೆ ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದು ಬಹಳ ಖಂಡನೀಯ ವಿಷಯ. ಆ ವಿಷಯವನ್ನು ನಾವು ಬಹಳ ಗಂಭೀರವಾಗಿ ತಗೊಂಡಿದ್ದೇವೆ. ಯಾಕಂದ್ರೆ ಇದು ಇತ್ತೀಚಿನ ದಿನಗಳಲ್ಲಿ ವೈದ್ಯೋ ನಾರಾಯಣ ಹರಿ ಅನ್ನುವಂಥದ್ದು ನಾವು ಏನು 40 ವರ್ಷಗಳ ಮೊದಲು ನಾವು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡುವಾಗ ಏನಿತ್ತು ಅದು ಬರೀ ಭಾಷಣದಲ್ಲಿ ಮಾತ್ರ ಆಗಿತ್ತು. ಇಂಥ ಎಪಿಸೋಡ್ಸ್ ನಾವು ಪದೇ ಪದೇ ಅನುಭವಿಸ್ತಾ ಇದ್ದೇವೆ. ಸಾಮಾನ್ಯವಾಗಿ ವ್ಯವಸ್ಥೆ ಏನಂದ್ರೆ, ಒಂದು ಅಡ್ಮಿನಿಸ್ಟ್ರೇಟಿವ್ ರೌಂಡ್ಸ್ ಅಲ್ಲಿ ಒಬ್ಬರ ಒಂದು ಅಟೆಂಡರ್ಸ್ ಹೊರಗೆ ಕೂತ್ಕೊಂಡಾಗ ಅದನ್ನ ಅವರು ಪೇಷಂಟ್ಸ್ ಅಟೆಂಡರ್ಸ್ ಅಸಾಲ್ಟ್ ಮಾಡ್ಲಿಕ್ಕೆ ಬಂದ್ರೆ ಈ ಅನ್ಎಕ್ಸ್ಪೆಕ್ಟೆಡ್ ಡೆತ್ಸ್ ಅನ್ನುವಂಥದ್ದು ಹಾಗೂ ಅನ್ಎಕ್ಸ್ಪೆಕ್ಟೆಡ್ ಟ್ರೀಟ್ಮೆಂಟ್ ಫೇಲ್ಯೂರ್ ಆಗುವಂಥದ್ದು ಆಸ್ಪತ್ರೆಗಳಲ್ಲಿ ಸರ್ವೇ ಸಾಮಾನ್ಯ ಆಗ್ತಾ ಇರ್ತದೆ. ಅದು ಒಂದು ಹ್ಯೂಮನ್ ನೇಚರ್. ಈಗ ನಾವು ಏನು ಡಯಾಗ್ನೋಸಿಸ್ ಮಾಡಿದ್ದೇವೆ, ಅವರಿಗೆ ಒಂದು ಮೆಡಿಕಲ್ ಎಮರ್ಜೆನ್ಸಿ ಮಾಡಿದ್ದೇವೆ, ನಾವು ಎಣಿಸದೇ ಇರುವ ಒಂದು ಒಂದು ಡೆವಲಪ್ಮೆಂಟ್ ಆಗ್ತದೆ, ಸಡನ್ ಪೇಷಂಟ್ ಡೆತ್ ಆಗ್ತಾರೆ ಅಥವಾ ಒಂದು ಅನ್ಎಕ್ಸ್ಪೆಕ್ಟೆಡ್ ಡೆತ್ ಆಗ್ತದೆ. ಇಂತಹ ವಿಷಯದಲ್ಲಿ ಪೇಷಂಟ್ ನ ಮರ್ಡರ್, ಡಾಕ್ಟರ್ನ ಮರ್ಡರ್ ಮಾಡುವ ಪರಿಸ್ಥಿತಿ ಬರ್ತದೆ. ಯಾಕಂದ್ರೆ ಒಂದೇ ಒಂದು ಅಡ್ಮಿನಿಸ್ಟ್ರೇಟಿವ್ ರೌಂಡ್ಸ್ ಅಲ್ಲಿ ಹೀಗೆ ಮಾಡಿದ್ರೆ, ಇಂಥ ಒಂದು ಅನ್ಎಕ್ಸ್ಪೆಕ್ಟೆಡ್ ಇನ್ಸಿಡೆಂಟ್ಸ್ ಅಲ್ಲಿ ನಾವು ಪೇಷಂಟ್ಸ್ ಅಟೆಂಡರ್ಸ್ ನಮ್ಗೆ ಏನ್ ಬೇಕಾದ್ರೂ ಮಾಡ್ಬೋದು. ಇಂಥ ಒಂದು ಅವಘಟನೆ, ಒಂದು ದುರ್ಘಟನೆಗಳು ಇಲ್ಲಿಗೆ ಸ್ಟಾಪ್ ಆಗಬೇಕು. ಯಾಕಂದ್ರೆ ಈ ಒಂದು ಮೆಡಿಕಲ್ ಕಾಲೇಜ್ನಲ್ಲಿ, ನಮ್ಮ ಕಾರ್ಪೊರೇಟ್ ಹಾಸ್ಪಿಟಲ್ ನಾವು ಏನು ಇದು ಸಿಸ್ಟಮ್ ಇದೆ, ಅದನ್ನ ಆಕ್ಚುಲ್ ಆಗಿ ಫಾಲೋ ಮಾಡ್ಲಿಕ್ಕೆ ಆಗ್ತದೆ. ಈ ರೂರಲ್ ಹಾಸ್ಪಿಟಲ್, ರೂರಲ್ ಸೆಟಪ್ ನಲ್ಲಿ, ಸಣ್ಣ ಸಣ್ಣ ಹಾಸ್ಪಿಟಲ್ಗಳಲ್ಲಿ ಮತ್ತು ವೈದ್ಯರು ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡುವಾಗ ಇಂತಹ ದುರ್ಘಟನೆಯಲ್ಲಿ ಅವರಿಗೆ ಒಂದು ಡಿಸ್ಕರೇಜ್ ಆಗ್ತದೆ. ಅವರ ಮುಂದಿನ ಇದು ಅಲ್ಟಿಮೇಟ್ಲಿ ಎಫೆಕ್ಟ್ ಆಗುವಂಥದ್ದು ಸಾರ್ವಜನಿಕರಿಗೆ. ಯಾಕಂದ್ರೆ ಕ್ವಾಲಿಟಿ ಟ್ರೀಟ್ಮೆಂಟ್ ಎಫೆಕ್ಟ್ ಆಗ್ತದೆ. ಯೂಸಲಿ ನಾವು ಡಿಫೆನ್ಸಿವ್ ಟ್ರೀಟ್ಮೆಂಟ್ಗೆ ಹೋಗ್ತೇವೆ. ನಿಮಗೆ ಅಕಸ್ಮಾತ್ ಇವರು ಏನು ಇನ್ನು ಟೆನ್ಷನ್ ಮಾಡ್ತಾರೆ, ಇವನು ಉಪದ್ರ ಮಾಡ್ತಾರೆ ಅಂತ ಹೇಳಿ ಅವನು ಅನ್ನೆಸರಿ ಇನ್ವೆಸ್ಟಿಗೇಷನ್ ಮಾಡಬೇಕಾಗ್ತದೆ. ಸೊ ಇಂಥ ಪರಿಸ್ಥಿತಿ ಬಂದು ಸಣ್ಣ ಸಣ್ಣ ಆಸ್ಪತ್ರೆಗಳು ಕ್ಲೋಸರ್ ಆಗುವ ಪರಿಸ್ಥಿತಿ ಬರ್ತದೆ. ಇಂಥ ಅವಘಡನ ಮುಂದಿನ ದಿನಗಳಲ್ಲಿ ಆಗ್ಲಿಕ್ಕೆ ಕೂಡದು ಅನ್ನುವಂಥ ವಿಷಯದಲ್ಲಿ ನಾವು ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದೇವೆ. ಇದರ ಜೊತೆಗೆ ನಮ್ಮ ಎಲ್ಲ ಪುತ್ತೂರಿನ ಎಲ್ಲ ಡಾಕ್ಟರ್ಸ್ ಕಮ್ಯುನಿಟಿ ನಮ್ಮ ಜೊತೆಗಿದ್ದಾರೆ, ಡೆಂಟಲ್ ಅಸೋಸಿಯೇಷನ್ ಇದ್ದಾರೆ, IMA ಇದ್ದಾರೆ, ಮತ್ತೆ ಪುತ್ತೂರು ಹಾಸ್ಪಿಟಲ್ನ ಅಸೋಸಿಯೇಷನ್ ಆಗಿ ಪ್ರೆಸಿಡೆಂಟ್ ಆಗಿ ನಾನಿದ್ದೇನೆ. ಹಾಸ್ಪಿಟಲ್ ಎಲ್ಲ ಮೆಂಬರ್ಸ್ಗಳು ಇದರ ಜೊತೆಗಿದ್ದಾರೆ. ಜೊತೆಗೆ ಸಾರ್ವಜನಿಕರು ಎಲ್ಲ ಪಕ್ಷಾತೀತವಾಗಿ ನಮ್ಮ ಜೊತೆಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಸಪೋರ್ಟ್ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಸಿಗಬೇಕು ಮತ್ತು ಇಂಥ ದುರ್ಘಟನೆಗಳು ಬರದೇ ಇರುವ ಹಾಗೆ ನಾವು ಯಾಕೆ ಅಂದ್ರೆ ನಾವು ಏನು 40 ವರ್ಷದ ಸರ್ವಿಸ್ ಈಗ ಪಬ್ಲಿಕ್ ಸಾರ್ವಜನಿಕ ನಡೆದುಕೊಂಡು ಇಷ್ಟು ಒಳ್ಳೆಯ ರೀತಿಯಲ್ಲಿ ಒಂದು ಪುತ್ತೂರಿನ ಎಲ್ಲ ಒಂದು ಕ್ವಾಲಿಟಿ ಟ್ರೀಟ್ಮೆಂಟ್ ನ ಮೇಲಕ್ಕೆ ತರುವ ಕೆಲಸ ನಾವು ಮಾಡಿದ್ದೇವೆ. ಅದಕ್ಕೆ ಒಂದು ನಮ್ಮ ಈ ಕೊನೆಯ ದಿವಸಗಳಲ್ಲಿ ಈ ಒಂದು ನಮ್ಮ ಹೆಸರಿಗೆ ಕಳಂಕ ಬರಬಾರ್ದು, ಮುಖ್ಯವಾಗಿ ಒಂದು ಮೆಡಿಕಲ್ ಕಮ್ಯುನಿಟಿಗೆ ಒಂದು ತಪ್ಪು ಹೆಸರು ಬರಬಾರ್ದು ಅನ್ನುವಂಥ ಒಂದು ಒಂದೇ ಉದ್ದೇಶದಿಂದ, ಇದು ಯಾರಿಗೆ ಒಂದು ಇಲಾಖೆಯ ಬಗ್ಗೆ ದೂಷಿಸುವ ಕೆಲಸ ಅಲ್ಲ, ಇಲಾಖೆಯ ಒಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಎಪಿಸೋಡ್ಸ್ ಆಗದಿದ್ದಾಗೆ ಮುಂಜಾಗ್ರತೆ ನಮ್ಮ ಒಂದು ವೈದ್ಯಕೀಯ ಡಿಪಾರ್ಟ್ಮೆಂಟ್ ಏನಾಗಬೇಕು, ಅದರ ಜೊತೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಎಲ್ಲ ಇಲಾಖೆಗಳಿಂದ ನಮಗೆ ಸಹಕಾರ ಬೇಕು, ಸಾರ್ವಜನಿಕರ ಮುಖ್ಯವಾಗಿ ಇಂದ ಸಹಕಾರ ಬೇಕು. ಇನ್ನು ಯಾವುದೇ ಒಂದು ಅನ್ಎಕ್ಸ್ಪೆಕ್ಟೆಡ್ ಪ್ರಾಬ್ಲಮ್ಸ್ ಏನಾಗ್ತದೆ ಅದಕ್ಕೆ ಕಾನೂನಿದೆ, ಕಾನೂನಿಗೆ ಕೈಗೆತ್ತಿಕೊಳ್ಳುವ ಕೆಲಸ ಮುಂದಿನ ದಿನಗಳಲ್ಲಿ ಬರಲಿಕ್ಕೆ ಕೂಡದು ಅನ್ನುವಂಥ ನಿಟ್ಟಿನಲ್ಲಿ ನಾವು ಈ ಧರಣಿ ಸತ್ಯಾಗ್ರಹ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಇದರ ಬಗ್ಗೆ IMA secretary doctor Ganesh Prasad ಇದ್ದಾರೆ, ಅವರು ಇದರ ಬಗ್ಗೆ ನಿಮ್ಮ ಸಾರ್ವಜನಿಕರಿಗೆ ಒಂದು ತಿಳಿಸುವ ಕೆಲಸ ಮಾಡ್ತಾ ಇದ್ದಾರೆ. ಧನ್ಯವಾದ.
ಭಾರತೀಯ ವೈದ್ಯಕೀಯ ಸಂಘದ ಕಾರ್ಯದರ್ಶಿ ನೆಲೆಯಲ್ಲಿ ನಾನು ಡಾಕ್ಟರ್ ಗಣೇಶ್ ಪ್ರಸಾದ್ ಮುದ್ರಾಜೆ. ಇವತ್ತು ಬಹಳ ನೋವಿನಿಂದ ನಾವು ಬೆಳಗಿನಿಂದ ನಮ್ಮ ಕರ್ತವ್ಯವನ್ನ ಏನು ಹೊರರೋಗಿ ವಿಭಾಗದಲ್ಲಿ ನಾವು ಸೇವೆ ಕೊಡ್ತಕ್ಕಂಥ ವಿಷಯ ಏನಿದೆ ಅದನ್ನ ನಾವು ಇವತ್ತು ಬಹಳ ನೋವಿನಿಂದ ಸ್ಥಗಿತಗೊಳಿಸಿದ್ದೇವೆ. ಈಗಾಗಲೇ ತಮಗೆಲ್ಲ ಗೊತ್ತಿರುವಂಥ ವಿಷಯ ಇದು. ಇನ್ನೂ ನಾಳೆ ಸಾಯಂಕಾಲವರೆಗೆ, ನಾಡಿದ್ದು ಸೋಮವಾರ ಬೆಳಗಿನವರೆಗೆ ಇದೇ ರೀತಿ ಮುಂದುವರಿತದೆ. ಕೇವಲ ಎಮರ್ಜೆನ್ಸಿ ಸೇವೆಗಳು ಮತ್ತೆ ಒಳರೋಗಿಗಳ ಸೇವೆಯನ್ನು ಮಾತ್ರ ನಾವು ಸೋಮವಾರ ಬೆಳಗಿನವರೆಗೆ ನಾವು ಮುಂದುವರಿಸುವರಿದ್ದೇವೆ. ಆದರೆ ಇದರ ಜೊತೆಗೆ ಈಗಾಗಲೇ ಇದು ಯಾಕೆ ಆಯಿತು, ಇದು ಯಾಕೆ ಈ ನಾಗರಿಕ ಸಮಾಜದಲ್ಲಿ ಆಗಬಾರ್ದು ಅಂತ ಹೇಳ್ತಕ್ಕಂಥದ್ದನ್ನು ವಿವರವಾಗಿ ನಮ್ಮ ಹಿರಿಯ ವೈದ್ಯರು ಡಾಕ್ಟರ್ ಶ್ರೀಪತಿ ಅವರು ನಿಮ್ಗೆ ಈಗಾಗಲೇ ಹೇಳಿದ್ದಾರೆ. ಕೆಲವೊಂದು ಸ್ಪಷ್ಟೀಕರಣಗಳನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಏನು ಹೋರಾಟ ಇದೆ, ಇದು ಮತೀಯವಾದ ಒಂದು ದೃಷ್ಟಿಕೋನವನ್ನು ಪಡೆದುಕೊಳ್ಳುವ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ. ಇದು ಬಹಳ ದುರದೃಷ್ಟಕರ. ನಾವು ಯಾವತ್ತು IMA ಅವರು ಮತೀಯವಾಗಿ ಆಲೋಚನೆಯನ್ನ ಮಾಡದೆ ನಾವು ಎಲ್ಲ ಧರ್ಮದವರನ್ನ ಒಂದೇ ರೀತಿಯಲ್ಲಿ ನೋಡಿ ಎಲ್ಲರಿಗೂ ಕೂಡ ಒಂದು ವೈದ್ಯಕೀಯ ಧರ್ಮ ಏನಿದೆ ಅದರಂತೆ ಸೇವೆ ಮಾಡ್ತಕ್ಕಂತಹ ಒಂದು ಪ್ರತಿಜ್ಞೆಯನ್ನ ಪಡೆದುಕೊಂಡು ನಾವು ವೈದ್ಯಕೀಯ ಧರ್ಮವನ್ನು ನಾವು ಮಾಡುವಂಥವ್ರು. ಅಂತ ದೃಷ್ಟಿಕೋನದಲ್ಲಿ ನಾವು ಕೆಲಸ ಮಾಡ್ತಿರ್ಬೇಕಾದ್ರೆ ನಮ್ಮನ್ನ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ IMA ಹೆಸರನ್ನ ಎಳೆದು ತಂದು ಇವರು ಒಂದು ಸಂಘಟನೆಯ ಜೊತೆಗೆ ಸೇರಿಕೊಂಡು ಇಲ್ಲಿ ಒಂದು ಕೋಮು ಏನು ಗಲಭೆಯನ್ನು ಸೃಷ್ಟಿಸಲಿಕ್ಕೋಸ್ಕರ IMA ಅವರ ಸಂಘಟನೆಯ ಜೊತೆಗೆ ಸೇರಿಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದೆ ಅಂತ ಹೇಳ್ತಕ್ಕಂತಹ ಒಂದು ವಿಷಯವನ್ನ ಸಾರ್ವಜನಿಕರಲ್ಲಿ ತಪ್ಪು ಅಭಿಪ್ರಾಯವನ್ನು ಸೃಷ್ಟಿಸಲು ಪ್ರಯತ್ನ ಮಾಡಿದ್ದನ್ನು ನಾವು ಪತ್ರಿಕಾಗೋಷ್ಠಿಯಲ್ಲಿ ನಾವು ಗಮನಿಸಿದ್ದೇವೆ. ಸೊ ಇದನ್ನ ನಾವು IMA ಭಾರತೀಯ ವೈದ್ಯಕೀಯ ಸಂಘ ಕಟು ಶಬ್ದದಲ್ಲಿ ಖಂಡಿಸುತ್ತೇವೆ. ಯಾಕೆ ಅವರು ಒಂದು ವಿಷಯವನ್ನ ಹೇಳ್ತಾರೆ ಇದಕ್ಕೆ ಪೂರಕವಾಗಿ. ಕೆಲವು ವರ್ಷಗಳ ಹಿಂದೆ ಡಾಕ್ಟರ್ ಅರ್ಚನಾ ಕರಿಕಾಳ್ ಅವರಿಗೆ ಸಮಸ್ಯೆ ಆದಾಗ IMA ಏನ್ ಮಾಡಿತ್ತು? ಯಾಕಂತ ಹೇಳಿ IMA ಏನೂ ಮಾಡಲಿಲ್ಲ ಆವಾಗ. ಯಾಕೆಂದ್ರೆ ಆವಾಗ ಬೇರೆ ಸಂಘಟನೆಯವರು ಅಥವಾ ಬೇರೆ ಧರ್ಮದವರು ಆ ಅರ್ಚನಾ ಕರಿಕಾಳರ ಮೇಲೆ ಏನು ಅವಮಾನ ಮಾಡಿದ ಕಾರಣ IMA ಸುಮ್ಮನೆ ಕೂತಿತ್ತು ಅಂತ ಹೇಳಿದ್ರು. ಸರಿಯಾದ ಮಾಹಿತಿಯನ್ನ ಪಡೆದುಕೊಳ್ಳದೆ ಇವರು ಸಾರ್ವಜನಿಕರಲ್ಲಿ ತಪ್ಪು ಅಭಿಪ್ರಾಯವನ್ನ ಮೂಡಿಸ್ಲಿಕ್ಕೋಸ್ಕರ ಏನು ಪರ್ಪಸ್ಫುಲಿ ಈ ರೀತಿಯ ತಪ್ಪು ಅಭಿಪ್ರಾಯನ ಅವರು ಬಿಂಬಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸರಿಯಾದ ಮಾಹಿತಿ ಸಾರ್ವಜನಿಕ ಕೊಡ್ತಕ್ಕಂಥದ್ದು IMA ಮೂಲ ಉದ್ದೇಶ. ಯಾಕೆಂದ್ರೆ ನಮ್ಮ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ ಅವರು. ಇಲ್ಲಿ ಅರ್ಚನಾ ಕರಿಕಾಳರ ಸಂದರ್ಭದಲ್ಲಿ ಕೂಡ ಭಾರತೀಯ ವೈದ್ಯಕೀಯ ಸಂಘ ಕಟು ಶಬ್ದದಲ್ಲಿ ಅದನ್ನ ಖಂಡಿಸಿತ್ತು. ಮತ್ತೆ ಪೊಲೀಸ್ ಇಲಾಖೆಗೆ ನಾವು ದೂರು ಕೊಟ್ಟಿದ್ದೆವು. ಮತ್ತೆ ಅದು FIR ಆಗಿ ಕೂಡ ಆಗಿತ್ತು. ಅದರ ಜೊತೆಗೆ ಕೋರ್ಟ್ ಕೇಸನ್ನ ಹೈಕೋರ್ಟ್ ವರೆಗೆ ನಾವು ತಗೊಂಡು ಹೋಗಿದ್ವಿ. IMA ತುಂಬಾ ಕಠಿಣವಾಗಿ ಅಲ್ಲಿ ಯಾವುದೇ ಧರ್ಮವನ್ನ ನೋಡದೆ ಯಾರು ಕಲ್ಪಿಸಿದ್ದಾರೆ ಅವರ ಧರ್ಮವನ್ನ ನೋಡದೆ ನಾವು ಹೋರಾಟ ಮಾಡಿದ್ದೆವು. ಅದೇ ರೀತಿ ಈಗ ಇನ್ನೊಂದು ಧರ್ಮದವರು ಮಾಡಿದ್ದಾರೆ ಅಂತ ಹೇಳಿ ಅದಕ್ಕೆ ಒಂದು ನ್ಯಾಯ, ಇದಕ್ಕೊಂದು ನ್ಯಾಯ ಅಂತ ಹೇಳ್ತಕ್ಕಂಥದ್ದು ನಾವು ಮಾಡ್ತಾ ಇಲ್ಲ. ನಮ್ಮ ಒಂದೇ ಒಂದು ಉದ್ದೇಶ, ಡಾಕ್ಟರ್ ಶ್ರೀಪತಿ ಅವರು ಹೇಳಿದಾಗೆ, ನಮಗೆ ನಮ್ಮ ಚೇಂಬರ್ನಲ್ಲಿ, ನಮ್ಮ ಆಸ್ಪತ್ರೆಯಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಏನು ಜಾಗ ಇದೆ, ಅಲ್ಲಿ ನಮಗೆ ನಮ್ಮನ್ನ ರೋಗಿಗಳು ಗೌರವಯುತವಾಗಿ ನೋಡಬೇಕು. ನಮಗೆ ಯಾವುದೇ ರೀತಿಯ ತೊಂದರೆಯನ್ನು ಮಾಡಬಾರ್ದು. ನಮ್ಮ ಕೈ ಕಾಲುಗಳನ್ನು ಕಟ್ಟಿ ಹಾಕಿ, ಧಮಕಿ ಹಾಕಿ ನಮ್ಮ ಹತ್ರ ಟ್ರೀಟ್ಮೆಂಟ್ ಕೊಟ್ಟು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗದಂತಹ ಆಗುವಂತ ವಿಷಯ ಅಲ್ಲ. ನಮಗೂ ಕೂಡ ಒಂದು ಮಾನಸಿಕವಾಗಿ ನೆಮ್ಮದಿಯಲ್ಲಿ ನಮ್ಮ ಕರ್ತವ್ಯಗಳನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಇಲ್ಲಿ ಧರ್ಮವನ್ನ ತರಬೇಡಿ. ಇಲ್ಲಿ ಕೇವಲ ಏನು ವಸುದೈವ ಕುಟುಂಬಕಂ ಅಂತ ಹೇಳ್ತಕ್ಕಂಥದ್ದನ್ನ ಪ್ರತಿಯೊಬ್ಬರು ಎಲ್ಲರೂ ಒಂದೇ ಅಂತ ಹೇಳ್ತಕ್ಕಂತಹ ಪ್ರತಿಜ್ಞೆಯನ್ನು ತೆಗೆದುಕೊಂಡಂತಹ ವೈದ್ಯರು ನಾವಿದ್ದೇವೆ. ಅದಕ್ಕೆ ಬದ್ಧರಾಗಿರ್ತಕ್ಕಂಥ IMA ಸದಸ್ಯರು ನಾವಿದ್ದೇವೆ. ಇಲ್ಲಿ ಮತೀಯ ಭಾವನೆಗಳನ್ನು ಉಂಟು ಮಾಡಿ ಧರ್ಮವನ್ನು ಎಳೆದು ತಂದು ಇಲ್ಲಿ ನೀವು ದಯವಿಟ್ಟು ಆ ಭಾರತೀಯ ವೈದ್ಯಕೀಯ ಸಂಘ ಈ ಥರ ಮಾಡ್ತಾ ಇದೆ ಅಂತ ಹೇಳ್ತಕ್ಕಂಥದ್ದನ್ನ ದಯವಿಟ್ಟು ಹೇಳಬೇಡಿ. ನಾವು ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಆ ಯಾರು ನಮಗೆ ಅನ್ಯಾಯ ಮಾಡಿದರೆ ಆ ಧರ್ಮದವರು ಕೂಡ ನಮಗೆ ಸಪೋರ್ಟ್ ಮಾಡಲಿ ಅಥವಾ ಬೇರೆ ಧರ್ಮದವರು ಸಪೋರ್ಟ್ ಮಾಡಲಿ, ಎಲ್ಲರ ಸಪೋರ್ಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ. ನಾವು ಇಲ್ಲಿ ಅವ್ರು ಬರಬೇಡಿ ಇವ್ರು ಬರಬೇಡಿ ಅಂತ ಹೇಳ್ತಿಲ್ಲ. ನಮ್ಮ ಒಂದು ಹೋರಾಟಕ್ಕೆ ಪೂರಕವಾಗಿ ಇವತ್ತು ಒಂದು ರೀತಿ ಒಂದು ಕೆಲವು ಸಂಘಟನೆಗಳು, ಕೆಲವು ಪಕ್ಷದವರು ಅವರಾಗಿ ಬಂದಿದ್ದಾರೆ. ಅದನ್ನು ನಾವು ಹೃತ್ಪೂರ್ವಕವಾಗಿ ನಾವು ಸ್ವೀಕರಿಸ್ತೇವೆ. ನಾವು ಅವರನ್ನು ಬನ್ನಿ ನೀವು ಬನ್ನಿ ಅಂತ ನಾವು ಕೇಳಿದ್ದಲ್ಲ, ಅವರಿಗೆ ಅವರ ಗಮನಕ್ಕೆ ಬಂದಿದೆ ಈ ರೀತಿಯಾದ ಒಂದು ಇದು ಅನ್ಯಾಯ ನಾಗರಿಕ ಸಮಾಜದಲ್ಲಿ ವೈದ್ಯರಿಗೆ ಆಗಬಾರದು. ಇದನ್ನ ಗಮನದಲ್ಲಿಟ್ಕೊಂಡು ಆ ಸಂಘಟನೆಯವರು ಇವತ್ತು ನಮಗೆ ಸಪೋರ್ಟ್ ಆಗಿ ಅವರು ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಅವರ ಅಭಿನಂದನೆಯನ್ನು ನಾವು ಸಲ್ಲಿಸ್ತೇವೆ. ನಾಳೆ ದಿವಸ ಈ ಒಂದು ನಮಗೆ ಯಾರು ತೊಂದರೆ ಮಾಡಿದ್ದಾರೆ ಅವರ ಧರ್ಮದವರು ಬಂದು ನಮಗೆ ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿದ್ರೆ ಅದನ್ನು ಕೂಡ ಹೃದಯಪೂರ್ವಕವಾಗಿ ನಾವು ಸ್ವೀಕರಿಸ್ತೇವೆ. ಇದರ ಹೊರತಾಗಿ ಭಾರತೀಯ ವೈದ್ಯಕೀಯ ಸಂಘ ಕೋಪ ಭಾವನೆಯನ್ನು ಬೀಸ್ತಾ ಇದೆ. ಇದು ಒಂದು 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 ಧರ್ಮದವರ ವಿರುದ್ಧವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಸಂಸ್ಥೆ. ಈ ರೀತಿಯಾದಂತಹ ತಪ್ಪು ಭಾವನೆಗಳನ್ನ ಬಿಂಬಿಸಿ ಭಾರತೀಯ ವೈದ್ಯಕೀಯ ಸಂಘವನ್ನ ಕೀಳ ಮಟ್ಟದಲ್ಲಿ ನೋಡ್ತಕ್ಕಂಥದ್ದು ಇರ್ಬೋದು ಅಥವಾ ಬೇರೆ ರೀತಿಯಲ್ಲಿ ಅಲ್ಲಿ ನೋಡ್ತಕ್ಕಂಥ ವಿಚಾರಗಳನ್ನ ದಯವಿಟ್ಟು ಮಾಡಬಾರ್ದು. ಇದು ಮತ್ತೆ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಬೇಕಾದ್ರೆ ದಾಖಲೆಗಳನ್ನು ಇಟ್ಟುಕೊಂಡು ಸರಿಯಾದ ಮಾಹಿತಿಯನ್ನು ಇಟ್ಟುಕೊಂಡು ಮಾತನಾಡಿದರೆ ಅದಕ್ಕೆ ಗೌರವ ಇರ್ತದೆ. ಈ ರೀತಿ ಸುಮ್ಮನೆ ಸುಖ ಸುಮ್ಮನೆ ನಮ್ಮ ಮೇಲೆ ಹಾನಿ ಮಾಡಿದಲ್ಲಿ ಅದು ನಾವು ಕೂಡ ಮುಂದಿನ ದಿನಗಳಲ್ಲಿ ಕಾನೂನು ಈ ಬಗ್ಗೆ ನಮ್ಮ ಭಾರತೀಯ ವೈದ್ಯಕೀಯ ಸಂಘವನ್ನ ಏನು ನಮ್ಮ ಒಂದು ಘನತೆಯನ್ನ ಹಾಳು ಮಾಡಿದ್ದಕ್ಕೆ ಕಾನೂನು ಕ್ರಮವನ್ನು ಕೂಡ ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆ ಸೃಷ್ಟಿ ಆಗಬಹುದು ಅಂತ ಹೇಳ್ತಾ, ದಯವಿಟ್ಟು ಎಲ್ಲ ಸಾರ್ವಜನಿಕ ಬಂಧುಗಳನ್ನ ನಾವು ಕೇಳಿಕೊಳ್ತಾ ಇರೋದು, ನಮ್ಮ ಈ ನೈತಿಕ ಹೋರಾಟಕ್ಕೆ ಒಬ್ಬರು ಮಹಿಳಾ ವೈದ್ಯೆ, ಒಬ್ಬರು ಸರ್ಕಾರಿ ವೈದ್ಯೆ, ಇವರಿಗೆ ಅನ್ಯಾಯ ಆಗಿದೆ, ಇವ್ರ ಮನಸ್ಸಿಗೆ ನೋವಾಗಿದೆ ಅಂತವರನ್ನ ಆ ನೋವಿಗೆ ಮಾತ್ರ ಸ್ಪಂದಿಸಿ ನಾವು ಭಾರತೀಯ ವೈದ್ಯಕೀಯ ಸಂಘ ಕೆಲಸ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಆ ಘಟನೆ ಆಗಬಾರ್ದು ಅಂತ ಹೇಳಿ. ಸೊ ಅದಕ್ಕೆ ಎಲ್ಲ ಪುತ್ತೂರಿನ ಎಲ್ಲ ನಾಗರಿಕ ಜನತೆಗೆ ನಾವು ಕೇಳಿಕೊಳ್ತಾ ಇರೋದು, ನೀವೆಲ್ಲರೂ ಕೂಡ ಧರ್ಮವನ್ನು ಬಿಟ್ಟು ಕೇವಲ ವೈದ್ಯಕೀಯ ಧರ್ಮದ ಬಗ್ಗೆ ಗಮನ ಕೊಡ್ತಾ ನಮಗೆಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕಳಕಳಿಯಿಂದ ನಾನು ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಇವತ್ತು ಈಗ ಏನಾಗಿದೆ ಸಂಜೆ ಈಗ?
ಅದನ್ನೇ ಹೇಳಿಸ್ತೀನಿ, ನಾಡಿದ್ದು ಸೋಮವಾರ ಬೆಳಿಗ್ಗೆಯವರೆಗೆ.
ಅಲ್ಲಲ್ಲ, ಧರಣಿ ಮುಗೀತದ ಅಲ್ಲ ಧರಣಿ ಮುಂದುವರಿತದ?
ನಾವು ಈಗಾಗಲೇ ಇಲ್ಲಿ ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ನಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಲಿಕ್ಕೆ ನಾವು ಇಲ್ಲಿ ಸೇರಿದಾಗ ದಕ್ಷಿಣ ಕನ್ನಡದ SP ಅವರು ನಮಗೆ ಭರವಸೆಯನ್ನು ನೀಡಿದ್ದಾರೆ. ನಮ್ಮ ಮೇಲೆ ನೀವು ವಿಶ್ವಾಸವನ್ನು ಇಟ್ಕೊಳ್ಳಿ, ನಾವು ಈಗಾಗಲೇ 3-4 ಟೀಮನ್ನು ಮಾಡಿ ನಾನು ಈ ಪುತ್ತೂರು ನಗರ ಠಾಣಾಧಿಕಾರಿಗೆ ಹಾಗೆ ಇನ್ನಿತರ ಇದಕ್ಕೆ ಸಂಬಂಧಪಟ್ಟ ಟೀಮಿಗೆ ನಾವು ಡೈರೆಕ್ಷನ್ ಕೊಟ್ಟಿದ್ದೇವೆ. ಕಲ್ಪ್ರಿಟ್ ಅನ್ನ ಹಿಡಿಲಿಕ್ಕೆ ಆದಷ್ಟು ಬೇಗ ಹಿಡಿಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ನಮ್ಮ ಮಾತನ್ನ ಕೇಳಿ ಹೀಗೆ ಪೊಲೀಸ್ ಠಾಣೆಯಲ್ಲಿ ನೀವು ಸರ್ ಪೊಲೀಸರಿಗೆ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡಿ ಅಂತ ಹೇಳಿದಕ್ಕೆ ಅವರ ಮಾತಿಗೆ ಗೌರವ ಕೊಟ್ಟು ನಾವು ಇಲ್ಲಿಂದ ತೆರಳ್ತಾ ಇದ್ದೇವೆ. ಆದರೆ ನಮ್ಮ ಧರಣಿ ಏನು ಮಾಡ್ತೇವೆ ಅಂತ ಹೇಳ್ತಕ್ಕಂಥ ನಮ್ಮ ಯೋಚನೆ ಇದೆ. ಅವರನ್ನ ಏನು ಕಲ್ಪ್ರಿಟ್ ಅನ್ನ, ಏನು ಯಾರು ಅಪರಾಧಿಯನ್ನು ಹಿಡಿಯುವವರೆಗೆ ನಮ್ಮ ಧರಣಿಯನ್ನ ನಾವು ಮಾಡ್ತೇವೆ. ಅದನ್ನ ಸರ್ಕಾರಿ ಆಸ್ಪತ್ರೆಯ ಒಂದು ಜಾಗದಲ್ಲಿ ಈ ಅನ್ಯಾಯ ಆಗಿರೋದ್ರಿಂದ ಅಲ್ಲಿ ನಾವು ಧರಣಿಯನ್ನ ಮುಂದುವರಿಸಬೇಕು ಅಂತ ಹೇಳ್ತಕ್ಕಂಥ ಯೋಚನೆಯನ್ನ ನಾವು ಮಾಡಿದ್ದೇವೆ.
ಎಲ್ಲ ಒಂದು ಕಡೆ ಅರೆಸ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುವ ಮಾತು ಬಂತು, ಹೌದಾ ಈಗ?
ಇಲ್ಲ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರು ಏನು ಹೇಳಿದ್ರು ಅಂತ ಹೇಳಿದ್ರೆ, ಕಾನೂನಿನಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆ ಇದೆ ಅದನ್ನು ನಾವು ಖಂಡಿತ ಮಾಡ್ತೇವೆ. ಅಪರಾಧಿಯನ್ನ ರಕ್ಷಿಸುವ ಯಾವುದೇ ಉದ್ದೇಶ ನಮಗೆ ಪೊಲೀಸ್ ಇಲಾಖೆಗೆ ಇಲ್ಲ. ದಯವಿಟ್ಟು ನಮ್ಮ ಮಾತುಗೆ ಅರ್ಥ ಮಾಡಿಕೊಳ್ಳಿ ಅಂತ ಹೇಳಿದ್ದಾರೆ. ಅವರ ಮಾತನ್ನು ನಾನು ಗೌರವಿಸ್ತೇನೆ. ಈ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ನಾನು ಚರ್ಚಿಸಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ನಮಗೆ ಅಸಮಾಧಾನ ಇದೆ. ಅದನ್ನ ಅವರು ಯಾರು ಅಪರಾಧಿಯನ್ನ ಬಂಧಿಸಿ ಚಾರ್ಜ್ ಶೀಟ್ ಹಾಕಿ ಯಾರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುವವರೆಗೆ ನಮ್ಮ ಹೋರಾಟ ಮುಂದುವರಿತದೆ ಅಂತ ಹೇಳ್ತಕ್ಕಂಥದ್ದನ್ನ ನಾವು ಸ್ಪಷ್ಟಪಡಿಸ್ತೇವೆ.
ಈಗ ಇದು ನೀವು ಧರಣಿ ಮುಂದುವರಿಸುವುದು ಸರಿ, ಆದರೆ ಚಿಕಿತ್ಸೆ ನೀಡದಿರುವುದರಿಂದ ಬಹಳಷ್ಟು, ಅಂದರೆ ಒಬ್ಬರಿಂದ ಅನ್ಯಾಯ ಆದರೆ ಬಹಳಷ್ಟು ಜನರಿಗೆ, ರೋಗಿಗಳಿಗೆ ಚಿಕಿತ್ಸೆ ಸಿಗದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಅನ್ನುವಂಥ ಮಾತು ಸಾರ್ವಜನಿಕ.
ಸೊ ಅದಕ್ಕೋಸ್ಕರನೇ ನೋಡಿ, ನಾನು ಈಗಾಗಲೇ ಹೇಳಿದೆ, ನಮ್ಮ ಕೈಗಳನ್ನ ಕಟ್ಟಿ ಹಾಕಿ ನಮಗೆ ಅಗೌರವ ಆಗಿದ್ದಾಗಲೂ ಕೂಡ ನಾವು ಕೆಲಸ ಮಾಡಬೇಕು ಅಂತ ಹೇಳಲಿಕ್ಕೆ ನಾವು ಜೀತದಾಳುಗಳು ಅಲ್ಲ. ನಮಗೂ ಒಂದು ವ್ಯಕ್ತಿ ಸ್ವಾತಂತ್ರ್ಯ, ವ್ಯಕ್ತಿ ಘನತೆ ಅಂತ ಇದೆ. ನಾವೊಂದು ನಮ್ಮ ಕೆಲಸ ಮಾಡುವಾಗ ನಮ್ಮ ಮನಸ್ಸು ಹಗುರಾಗಿರ್ಬೇಕು. ನನ್ನ ಮನಸ್ಸು ಸರಿ ಇಲ್ಲ, ನನ್ನ ಮನಸ್ಸು ಸರಿ ಇಲ್ಲದಿರೋ ನಾನು ಪೇಷಂಟನ್ನು ಹೇಗೆ ನೋಡಬೇಕು? ಸೊ ಹಾಗಾಗಿ ನಮ್ಮ ನೋವನ್ನು ವ್ಯಕ್ತಪಡಿಸಲಿಕ್ಕೆ ಮತ್ತೆ ವ್ಯವಸ್ಥೆ ವಿರುದ್ಧ ನಾವು ಪ್ರತಿಭಟನೆ ಪ್ರಜಾಪ್ರಭುತ್ವದಲ್ಲಿ ನಮಗೆ ಇರ್ತಕ್ಕಂಥ ಮೂಲಭೂತವಾದ ಒಂದು ಹಕ್ಕನ್ನ ತೋರಿಸುತ್ತಾ ನಮ್ಮ ಒಂದು ಅಸಮಾಧಾನ ವ್ಯಕ್ತಪಡಿಸಲಿಕ್ಕೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಹಾಗಿದ್ದು ಕೂಡ ನಾವು ಎಮರ್ಜೆನ್ಸಿ ಏನು ಟ್ರೀಟ್ಮೆಂಟ್ ಇದೆ ಅದನ್ನ ನಾವು ಮಾಡ್ತಾ ಇದ್ದೇವೆ. ಒಳರೋಗಿಗಳನ್ನ ನಾವು ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೇವೆ. ಯಾವುದೇ ಪೇಷಂಟ್ಗೆ ತೊಂದರೆ, ರೋಗಿಗೆ ತೊಂದರೆ ಆಗದಾಗೆ ನಾವು ನಮ್ಮ ಒಂದು ಪ್ರತಿಭಟನೆಯ ರೂಪುರೇಷೆಯನ್ನು ಮಾಡಲಿಕ್ಕೆ ಯೋಚನೆ ಮಾಡ್ತಾ ಇದ್ದೇವೆ.